ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ T.R.ರಾಮಕೃಷ್ಣಯ್ಯ ಬಡಾವಣೆಯ ಕ್ಲಬ್ ಮಾಗಡಿ ಹತ್ತಿರ KPTCLನ ಮಾಜಿ ಅಧ್ಯಕ್ಷ ಹಾಗೂ ಸಮಾಜ ಸೇವಕ T.R.ರಾಮಕೃಷ್ಣಯ್ಯರವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಸ್ನೇಹಿತರು ಹಾಗೂ ಹಿತೈಷಿಗಳು ತಂದಂತಹ ಕೇಕನ್ನು ಕತ್ತರಿಸುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು.
ಮಾಗಡಿ ಸೀಮೆಯ ಜನಪ್ರಿಯ ಜನಾನುರಾಗಿ ಬಹುಜನರಿಗೆ ಅನ್ನದ ಮಾರ್ಗ ಕಲ್ಪಿಸಿಕೊಟ್ಟಂಥ ಟಿ ಎ ರಂಗಯ್ಯನವರ ಉತ್ತರಾಧಿಕಾರಿಗಳು, ಬುದ್ಧಿವಂತರ ತವರೂರು ತಗ್ಗಿಕುಪ್ಪೆ ಗ್ರಾಮದ ರಾಜ್ಯ K P T C L ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಮಾನನೀಯ ಟಿ ಆರ್ ರಾಮಕೃಷ್ಣಯ್ಯನವರು ಅರವತ್ತ್ಮೂರನೇ ವಸಂತೋತ್ಸವಕ್ಕೆ ಹಬ್ಬ ಆಚರಣೆ ಮಾಡ್ತಿದ್ದಾರೆ. ಇದು ನೂರ ಮೂರು ವರ್ಷನೂ ಆಗಲಿ ಅಂತ ಕರುಣಾಳು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್, ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ನನ್ನ ನೆಚ್ಚಿನ ಮಾಧ್ಯಮ ಮಿತ್ರರೇ, ಹಾಗೆ ಎಲ್ಲ ಸ್ನೇಹಿತರೆ, ಎಲ್ಲ ನನ್ನ ಸಂಬಂಧಿಕ ಸಂಬಂಧಿಕರೇ, ಇವತ್ತು ನನಗೆ ರಂಗನಾಥ ಸ್ವಾಮಿಯವರ ಆಶೀರ್ವಾದ, ಟಿ ಎ ರಂಗಯ್ಯನವರ ಆಶೀರ್ವಾದ ನಾನು ಹೆಚ್ಚಿನ ಸಾಮಾಜಿಕ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು. ಅದಕ್ಕೆ ಮುಖ್ಯ ಕಾರಣಕರ್ತರು ಟಿ ಎ ರಂಗಯ್ಯನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟಿ ಎ ರಂಗಯ್ಯನವರು ಈ ತಾಲೂಕಿಗೆ ನೀರಾವರಿ, ವಿದ್ಯುತ್ತು, ನಿರುದ್ಯೋಗ, ಸಿವಿಲ್ ಕಾಮಗಾರಿಗಳು ಸಾಕಷ್ಟು ಕೆಲಸ ನಾವು ಕೊಡುಗೆ ಕೊಟ್ಟೋಗಿದ್ದಾರೆ. ಆ ಜೊತೆ ನನಗೂ ಒಂದು ಶಕ್ತಿ ತುಂಬೋಗಿದ್ದಾರೆ. ಅವರ ಆಶೀರ್ವಾದದಿಂದ ನಾನು ನೂರಾರು ಜನಕ್ಕೆ ಉದ್ಯೋಗ ಕೊಡುವಂಥ ಶಕ್ತಿ, ಸಾವಿರಾರು ಲಕ್ಷಾಂತರ ಜನಕ್ಕೆ ಕುಟುಂಬಕ್ಕೆ ಆರ್ಥಿಕ ಸಪೋರ್ಟ್ ಆಗೋ ರೀತಿ ನನ್ನ ಕಾರ್ಮಿಕ ಸಂಘದೊಳಗೆ ನಾನು ಸಹಕಾರ ನೀಡಿ ಕೆಲಸ ಮಾಡಿ ಬಂದಿದ್ದೀನಿ. ಜೊತೆಗೆ ಇವತ್ತು ನಾನು ಕೆಂಪೇಗೌಡ ಶಾಲೆ ಒಳಗೆ ಒಕ್ಕಲಿಗ ಸಂಘದ ಅಧ್ಯಕ್ಷ ಇದ್ದು ಕೆಂಪೇಗೌಡ ಶಾಲೆ ನಡೆಸ್ತಾ ಇದ್ದೀನಿ.
ಅಲ್ಲೂ ಸಹ ನಮ್ಮ ಟೀಮ್ನ ಸಹಕಾರದಿಂದ, ನಮ್ಮ ಒಕ್ಕಲಿಗರ ಸಂಘದ ಟೀಮ್ ಸಹಕಾರದಿಂದ ಈ ಸಾರಿ ಒಳ್ಳೆ ರಿಸಲ್ಟ್ ಕೊಟ್ಟು ನನಗೆ ಹೆಮ್ಮೆ ಇದೆ. ಆರುನೂರ ಹದಿನೆಂಟರವರೆಗೂ ಸ್ಕೋರ್ ಮಾಡಿದ್ದಾರೆ. ಸುಮಾರು ಜನ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿದ್ದಾರೆ. ಇದು ಖುಷಿ ಇದೆ ನನಗೆ. ಈಗ ಕೊನೆಯದ ಕೊನೆಯ ಒಂದು ಜೀವನದೊಳಗೆ ನನಗೆ ಅತ್ಯುತ್ತಮವಾದ ಸೇವೆನ ಶಾಲೆಯಲ್ಲಿ ಕೊಟ್ಟು ಮಕ್ಕಳನ್ನ ಒಂದು ಉನ್ನತ ಮಟ್ಟದಲ್ಲಿ ಕಳಿಸ್ಕೊಡ್ಬೇಕು. ನಾನು ಶಾಲೆ ಬಂದದ್ದು ಪ್ರತಿಯೊಬ್ಬ ಮಕ್ಕಳನ್ನು ಅನ್ನೋದು ಒಂದು ಧ್ಯೇಯೋದ್ದೇಶ ಬಿಟ್ಟರೆ ಇನ್ನೆಲ್ಲ ಆರ್ಥಿಕ ಸಹ ಎಲ್ಲರೂ ಚೆನ್ನಾಗಿದ್ದೀವಿ. ಅದ್ರಾಗೂ ನನಗೆ ಮಾಧ್ಯಮದವ್ರು ಇವತ್ತೆಲ್ಲ ಬಂದಿದ್ದೀರಿ, ನೀವೆಲ್ಲ ಬಂದಿದ್ದು ನನಗೆ ತುಂಬ ಖುಷಿಯಾಗಿದೆ. ನಾನು ಇದನ್ನೇ ಕಾಪಾಡ್ಕೊಂಡು ಉಳಿಸ್ಕೊಂಡು ನಿಮ್ಮನ್ನೆಲ್ಲ ಜೊತೆಲಿ ಇದ್ಕೊಂಡು ಏನಾದ್ರು ಸಾಮಾಜಿಕ ಸೇವೆನ ಮಾಡಲಿಕ್ಕೆ ಒಂದು ಅವಕಾಶ ಸಿಗಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಈ ಸರಿ ಒಳ್ಳೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ರೈತರುಗಳಿಗೆ ಅನುಕೂಲ ಆಗಲಿ, ರೈತರುಗಳೆಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಕಾರ್ಮಿಕ ವರ್ಗಗಳ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಒಳ್ಳೇದು ಮಾಡಲಿ ರಂಗನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದೊಳಗೆ ನಾನು ಕೇಳ್ಕೊತೀನಿ. ನನ್ನ ವೃತ್ತಿ ಜೀವನದೊಳಗೆ ಇಲ್ಲೇ ಒಂದು ಸ್ನೇಹಿತರು ಒಂದು ವರ್ಷ ಜನ ಬಂದಿದ್ದಾರೆ. ಮೇಂಟೆನೆನ್ಸ್ ವರ್ಗ ಇದ್ದಂಥವ್ರಿಗೆ ಎಲ್ಲರಿಗೂ ಡಿಪ್ಲೊಮೊ ಮಾಡಿದವರು ಎಲ್ಲರನ್ನೂ ಆರುನೂರು ಜನ ಜೆ ಇ ಮಾಡಿದಂಥ ಕೀರ್ತಿ ನನಗಿದೆ. ಲೈನ್ ಮ್ಯಾನ್ ಆಗಿ ಸೇರ್ಕೊಂಡು ಜೆ ಇ ಆಗಿದ್ದಂಥ ಕೀರ್ತಿಗಳು. ಜೊತೆಗೆ ನನ್ನ ಏನು ನನ್ನ ಎರಡು ಬಾರಿ ನಾನು ಕೇಂದ್ರ ಸಮಿತಿ ಇನಾನಿಮಸ್ ಆಗಿ ಅಧ್ಯಕ್ಷನಾಗಿ ಆಯ್ಕೆಯಾದೆ. ಆ ಇನಾನಿಮಸ್ ಆಗಿ ಆಯ್ಕೆ ಏನಾದೆ ಅದೇ ರೀತಿಯಲ್ಲಿ ನಾನು ಸುಮಾರು ನೂರ ಎಂಬತ್ತು ಆದೇಶಗಳನ್ನ ನನ್ನ ಎರಡು ಅವಧಿಯೊಳಗೆ ನನ್ನ ನೌಕರ ಪರ್ವ ಮಾಡಿದ್ದೀನಿ. ಆದರೆ ಬಹುಮುಖ್ಯವಾಗಿ ನನಗೆ ನಮ್ಮ ಪುನರ್ವಿಮರ್ಶಿತ ಸ್ಯಾಲ್ರಿ ಏನು ಪೇ ಸ್ಕೇಲ್ ಏನಿದೆ ಅದು ಏಳು ವರ್ಷಕ್ಕೊಂದು ಬಾರಿ ಇತ್ತು, ಅದನ್ನು ಐದು ವರ್ಷಕ್ಕೆ ನಂಗೆ ಮಾಡಿದೆ. ಆಮೇಲೆ ಪ್ರಮೋಷನ್ಸ್ ನಮ್ಮಲ್ಲಿ ಪ್ರತಿ ಐದು ವರ್ಷ ಒಂದು ಪ್ರಮೋಷನಿಂದ ಒಂದು ಪ್ರಮೋಷನ್ಗೆ ಐದು ವರ್ಷ ಅಂತ ಕಂಡೀಷನ್ಸ್ ಇತ್ತು. ಅದನ್ನು ನಾನು ತೆಗೆದು ಇವತ್ತು ಎರಡು ವರ್ಷ ಆಗ್ತಿದ್ದಂಗೆ ಯಾರು ಬೇಕಾದ್ರೂ ಪ್ರಮೋಷನ್ಸನ್ನು ತಗೋಬೋದು, ಎಲಿಜಿಬಿಲಿಟಿ ಇರುವಂಥವ್ರು ಅನ್ನೋದನ್ನು ಒಂದು ಆದೇಶ ಮಾಡಿಸಿದ್ರಿಂದ ಈ ನನ್ನ ಮುಂದೆ ಕೆಲಸ ಸೇರಿದ ಹುಡುಗರೆಲ್ಲ ಇವತ್ತು ಮೇಂಟೆನೆನ್ಸ್ ಸೇರಿದವರೆಲ್ಲ ಜೆ ಇಗಳಾಗಿದ್ದಾರೆ. ಜೊತೆಗೆ ನಂದು ಸಂಘದ ಇತಿಹಾಸದೊಳಗೆ ಯಾರೂ ಕೊಡಿಸ್ತಲೇ ಇರೋಂಥ ಪೇ ಸ್ಕೇಲ್ನ ನಮ್ಮ ಸಂಘ ಹುಟ್ಟದಿಂದ ಇಲ್ಲಿವರೆಗೂ ಯಾರೂ ಕೊಡಿಸ್ತಲೇ ಅಂತ ಸುಮಾರು ನಲವತ್ತೈದು ಪರ್ಸೆಂಟ್ ಪೇ ಸ್ಕೇಲ್ನ ನಾನು ಕೊಡಿಸಿದ್ದೀನಿ. ಆಮೇಲೆ ಪೆನ್ಷನರ್ಸ್ಗೆ ನಮ್ಮಲ್ಲಿ ಗೌರ್ಮೆಂಟಲ್ಲಿ ಆದಾಗ ಆಗ್ತಾಯಿತ್ತು. ನನ್ನ ಅವಧಿಯೊಳಗೆ ಇವಾಗ ಅದನ್ನು ನಮ್ಮ ಪೇ ರಿವಿಷನ್ ಆದಾಗಲೇ ನಮ್ಮ ಪೆನ್ಷನರ್ಸ್ಗೂ ಆಗಬೇಕು ಅಂತ ನಾನು ಮಾಡಿದ್ವಿ. ಇದು ಒಂದು ಲಕ್ಷ ಕುಟುಂಬಕ್ಕೆ ಭಾಳ ಆರ್ಥಿಕ ಶಕ್ತಿ ತುಂಬಿದಂಗೆ ಆಯಿತು. ಅದು ಯಾರೂ ಮರಿದಲೇ ಇರೋಂಥದ್ದು, ಇತಿಹಾಸದಲ್ಲಿ ಮರಿದಲೇ ಇರ್ತದೆ. ಮುಂದಿನ ದಿನ ನಮ್ಮ ಸಂಘದಲ್ಲೂ ಆ ಒಂದು ಇತಿಹಾಸನ ಮುರಿಬೇಕು ಅಂದರೆ ಕಷ್ಟ ಇದೆ, ಮಾಡಲಿ ಅಂತ ನಾನು ಅವ್ರಿಗೂ ಆಶಿಸ್ತೀನಿ ಮುಂದಿನ ದಿನಗಳಲ್ಲಿ. ಅನ್ನೋ ಒಂದು ಆರ್ಥಿಕವಾಗಿ ನನ್ನ, ಯಾಕೆಂದರೆ ನನ್ನ ನೌಕರರು ಕಣ್ಣಿಗೆ ಕಾಣದಂಥ ವಿದ್ಯುತ್ ಕೆಲಸ ಮಾಡ್ತಾರೆ, ಪ್ರತಿದಿನ ಒಂದು ಪ್ರಾಣನ ಹೋಗ್ತಾ ಇದೆ ನಮ್ಮಲ್ಲಿ ಸಾರ್ವಜನಿಕ ಸೇವೆ ಮಾಡ್ಬೇಕಾದ್ರೆ. ಹಾಗಾಗಿ ಆ ಆರ್ಥಿಕ ಬಲಿಷ್ಠವಾಗಿರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಆ ಒಂದು ಕೆಲಸನ ಮಾಡಿದ್ದೀನಿ. ತುಂಬ ಪ್ರಮೋಷನ್ ಆಪರ್ಚುನಿಟೀಸ್ ತುಂಬ ಮಾಡಿಸ್ಕೊಟ್ಟಿದ್ದೀನಿ, ಜೊತೆಗೆ ಕೆಲಸ ಕೊಡಿಸಿದ್ದೀನಿ. ಜೊತೆ ಈಗ ಸಾಮಾಜಿಕವಾಗಿ ಸಾ ಆರ್ಥಿಕ ಸಾಮಾಜಿಕವಾಗಿ ಎಲ್ಲರೂ ನಿಮ್ಮ ಎಲ್ಲ ಸಹಕಾರದಿಂದ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾಯಿದ್ವಿ. ಅದನ್ನು ನಾನು ಹೇಳ್ದಂಗೆ ಶಾಲೆಯ ಮುಖಾಂತರ ನನ್ನ ಮಕ್ಕಳ ಮುಖಾಂತರ ಕೊಡುವಂಥ ಶಕ್ತಿ ಕೊಡಲಿ ಅಂತ ನಾನು ದೇವರ ನಮ್ಮ ಮಗ ಅಭಿಲಾಷ್ ಅವರ ಅಭಿಲಾಷೆ.
ನಾನು ಹೇಳಿದೆ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಏನು ಅಚೀವ್ ಮಾಡ್ಬೋದು, ಸಾಧನೆ ಮಾಡ್ಬೋದು ಅಂತ. ಎಲ್ಲ ಆ ಥರ ಯೋಚನೆ, ಫೈನಾನ್ಷಿಯಲಿ ಆರ್ಥಿಕವಾಗಿ ಯೋಚನೆ ಮಾಡೋದು ಒಳ್ಳೇದಲ್ಲ. ನಾವು ಏನಾದರೂ ಮಾಡಿ ತೋರಿಸ್ಬೇಕು ಮಾಗಡಿಗೆ, ಅದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ನಾವು ಉದ್ದೇಶ ಇಟ್ಕೊಂಡು ಅವ್ನು ಮಾಡ್ತೀನಿ ಅಂದಾಗ ನನಗೆ ಭಾಳ ಖುಷಿ ಆಯಿತು. ಯಾವುದೇ ನಿರೀಕ್ಷೆ ಇಲ್ಲದೆ ನಾವು ಮಾಡ್ತಾಯಿದ್ದೀವಿ. ಒಂದು ಸ್ಪೋರ್ಟ್ಸಲ್ಲಿ ಮಕ್ಕಳು ಬೆಳೆದ್ರೆ ಆ ಮಕ್ಕಳುಗಳು ಸದೃಢವಾದ ಮಕ್ಕಳಾಗ್ತವೆ, ಹೆಲ್ತಿ ಕಾಂಪಿಟೇಷನ್ಸ್ ಬೆಳೀತದೆ, ಮತ್ತು ಉತ್ತಮವಾದ ಎಜುಕೇಷನ್ನು ಸಹ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇದೆ. ಅದಕ್ಕೆ ನಿಮ್ಮದು ಸಹಕಾರ ಭಾಳ ಇದೆ. ಒಂದು ಕ್ಲಬ್ಬು ಮಾಡಿ ನಡಿಬೇಕಾದ್ರೆ ಸುಮಾರು ಪತ್ರಕರ್ತರು ಸಹ ಇಲ್ಲಿ ಕ್ರೀಡೆಗಳನ್ನ ಮಾಡ್ತಾಯಿದ್ರಿ, ನಾವು ಎನ್ ಜಿ ಒಸ್ ಕ್ರೀಡೆಗಳು ಮಾಡ್ತಾಯಿದ್ದಾರೆ. ಆಮೇಲೆ ಮಕ್ಕಳುಗಳಿಗೂ ಸಾಕಷ್ಟು ಮಟ್ಟದಲ್ಲಿ ಉನ್ನತ ರೀತಿಯಲ್ಲಿ ಕೊಡ್ತಾ ಇದೀವಿ, ಅದನ್ನೇ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅನ್ನೋದಿದೆ. ತಾಲೂಕಲ್ಲಿ ಈ ಮುಖಾಂತರನೂ ಒಂದು ಹೆಲ್ತಿ ಪರ್ಸನ್ಸನ್ನು ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದು ನಮ್ಮ ಆಸೆ.
ಧರ್ಮಪ್ರಭು ಕೆಂಪೇಗೌಡರ ನಾಡಿನ ಸಾಂಸ್ಕೃತಿಕ, ಚಾರಿತ್ರಿಕ, ಧಾರ್ಮಿಕ, ಜನಪದೀಯ ಅನ್ನದಾತ ರೈತರ ಬದುಕನ್ನು ಅನಾವರಣಗೊಳಿಸೋದಕ್ಕೆ ಈ ಕ್ಲಬ್ ಮಾಗಡಿ ಕಾರಣಕರ್ತವಾಗಲಿ. ಬಹುಪಯೋಗಿಯಾಗಿದ್ದಂಥ ಮಾನನೀಯ ಲಕ್ಕೇಗೌಡ ಆರಂಭಿಸಿದಂಥ ಮಾಗಡಿ ಕೆಂಪೇಗೌಡ ಶಾಲೆ ತಾವು ಅಧ್ಯಕ್ಷರಾಗಿದ್ದೀರಿ.
ಎಸ್ ಎಸ್ ಲಕ್ಕೇಗೌಡರು ನೆನೆಸ್ಕೋಬೇಕು ನಾವು.
ಸೇವೆ ದೇವರ ಪೂಜೆಗೆ ಸಮ ಅಂತಾರೆ ದೊಡ್ಡವರು. ಹಾಗಾಗಿ ನಿಮ್ಮ ಸೇವೆ ಯಶಸ್ವಿಯಾಗಲಿ, ಮಾಗಡಿಗೆ ಸಂದಾಯ ಆಗಲಿ. ಒಂದೊಮ್ಮೆ ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿಯಾಗಿದ್ದಂಥ ಕೆಂಪಯ್ಯ ಭೂಪತಿಯ ನಾಡು ಯಶಸ್ವಿಯಾಗಲಿ. ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you, thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.